ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಜೆಡಿಎಸ್ ಜಿಲ್ಲಾಧ್ಯಕ್ಷರಾಗಿ ಮೀನಳ್ಳಿ ತಾಯಣ್ಣ ಪದಗ್ರಹಣ, ಪಕ್ಷ ಸಂಘಟನೆಗೆ ಮೊದಲ ಆದ್ಯತೆ ನೀಡುತ್ತೇನೆ ಎಂದ ನೂತನ ಜಿಲ್ಲಾಧ್ಯಕ್ಷ. ಬಳ್ಳಾರಿಯಲ್ಲಿ ಎರಡನೇ ಹಂತದ ವಿಕಸಿತ ಸಂಕಲ್ಪ ಭಾರತ ಯಾತ್ರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬಡವರಿಗೆ ವರದಾನ ಎಂದ ಸೋಮಶೇಖರ ರೆಡ್ಡಿ. ಕಾರಟಗಿಯಲ್ಲಿ ಭಕ್ತಿ ಶ್ರದ್ಧೆಯಿಂದ ನಡೆದ ಶ್ರೀನಿವಾಸ ಕಲ್ಯಾಣೋತ್ಸವ, ಶ್ರೀ ಶ್ರೀನಿವಾಸನಿಗೆ ವಿವಿಧ ಅಲಂಕಾರಗಳೊಂದಿಗೆ ವಿಶೇಷ ಪೂಜೆ. ವಾರ್ತೆಗಳ ವಿವರ. ಪಕ್ಷ ಸಿದ್ಧಾಂತಗಳೊಂದಿಗೆಯೇ ಬಿಜೆಪಿಗೆ ಸಹಕಾರ ನೀಡಲಾಗುತ್ತಿದೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಮೀನಳ್ಳಿ ತಾಯಣ್ಣ ತಿಳಿಸಿದ್ದಾರೆ. ಬಳ್ಳಾರಿ ನಗರದ ಜೆಡಿಎಸ್ ಕಚೇರಿಯಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಮೀನಳ್ಳಿ ತಾಯಣ್ಣ ಮಾತನಾಡಿ, ಜೆಡಿಎಸ್ ಪಕ್ಷದಿಂದ ಬಿಜೆಪಿಗೆ ಸಹಕಾರ ನೀಡುವಂತೆ ಪಕ್ಷದ ಹಿರಿಯರು ಸೂಚಿಸಿದ್ದು, ಅದರಂತೆ ಜಿಲ್ಲೆಯು ಬಿಜೆಪಿ ಪಕ್ಷದೊಂದಿಗೆ ಸೇರಿ ಲೋಕಸಭಾ ಚುನಾವಣೆ ಎದುರಿಸಲಿದ್ದೇವೆ ಎಂದು ತಿಳಿಸಿದರು.
ಎರಡನೇ ಅವಧಿಯಲ್ಲಿ ಸನ್ಮಾನ್ಯ ಶ್ರೀ HD ಕುಮಾರಸ್ವಾಮಣ್ಣವರು, ರಾಷ್ಟ್ರೀಯ ಅಧ್ಯಕ್ಷರಾದಂಥ HD ದೇವೇಗೌಡಪ್ಪಾಜಿಯವರು ಮತ್ತು ನಮ್ಮ ರಾಜ್ಯದ ನಮ್ಮ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷರಾದಂಥ GT ದೇವೇಗೌಡರು ಸಾಹೇಬರು, ಮುಖ್ಯವಾಗಿ ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ಶಾಸಕರಾದ ನೇಮರಾಜ ನಾಯಕರ ಆದೇಶದ ಮೇರೆಗೆ ಇವತ್ತು ಎರಡನೇ ಅವಧಿಯಲ್ಲಿ ನಾನು ಜಿಲ್ಲಾ ಅಧ್ಯಕ್ಷನಾಗಿ ಅವರು ನೇಮಕ ಮಾಡಿದ್ದಾರೆ. ನಿಜವಾಗ್ಲೂ ಅವರು ನನ್ನ ಮನಸ್ಪೂರ್ವಕ ಅಭಿನಂದನೆಗಳಂತ ಸಲ್ಲಿಸ್ತಾ ಇದ್ದೀನಿ. ಈಗೇನು ನಮ್ಮ ಪಕ್ಷದ ಬಹಳಷ್ಟು ಮುಖಂಡರು ಈ ಒಂದು ವರ್ಷ 15 ತಿಂಗಳಿದ್ದ ಬಹಳ ಜನ ಮುಖಂಡರು ಪಕ್ಷ ಬಿಟ್ಟು ಬೇರೆ ಪಕ್ಷಗಳಿಗೆ ಹೋಗಿದ್ದಾರೆ. ಅಂಥವ್ರನ್ನೆಲ್ಲ ಅವರು ಮನೆಗಳಿಗೆ ತೆರಳಿ ನಾನು ಪಕ್ಷಕ್ಕೆ ಸೇರ್ಪಡೆ ಮಾಡುವ ಕೆಲಸವನ್ನು ಮೊಟ್ಟ ಮೊದಲನೇದಾಗ ಕೆಲಸ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಮುಂದೆ ಲೋಕಸಭಾ ಚುನಾವಣೆ ಇರುವುದರಿಂದ ಈ ದೇಶದ ಹಿತದೃಷ್ಟಿ ಮತ್ತು ದೇಶವನ್ನು ಕಾಪಾಡಲು ನಮ್ಮ ರಾಜ್ಯಾಧ್ಯಕ್ಷರಾದಂಥ HD ಕುಮಾರಣ್ಣವರು ಮತ್ತು ದೇವೇಗೌಡರ ಸಾಹೇಬರು ಬಿಜೆಪಿ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಂಡಿದ್ದಾರೆ ಲೋಕಸಭಾ ಚುನಾವಣೆ ಅದಕ್ಕೆ ಸಂಬಂಧಪಟ್ಟ ಎಲೆಕ್ಷನ್ಗೆ ಮಾತ್ರ. ಆದರೆ ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಬಿಟ್ಟು ನಾವು ಅವರಿಗೆ ಮಾಡಲ್ಲ. ನಮ್ಮ ಪಕ್ಷ ಸಿದ್ಧಾಂತಗಳನ್ನು ನಾವು ಇಟ್ಕೊಂಡೇ ಆ ಬಿಜೆಪಿಗೆ ಇಡೀ ರಾಜ್ಯದಲ್ಲೇ ಸಪೋರ್ಟ್ ಮಾಡಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು HD ಕುಮಾರಣ್ಣವರು ಹೇಳಿದ್ದಾರೆ. ರಾಜ್ಯದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಟಿಕೆಟ್ ತಗೊಂಬ ಅವರು ಎಷ್ಟು ಟಿಕೆಟ್ ಹಂಚಿಕೆ ಮಾಡ್ತಾರೆಂಬುದು ತಗೊಂಬುದು ದೇವೇಗೌಡರಿಗೆ ಮತ್ತು ಕುಮಾರಣ್ಣವ್ರಿಗೆ ಬಿಟ್ಟಿದ್ದು. ಈ ಬಳ್ಳಾರಿ ಜಿಲ್ಲೆಯಲ್ಲಿ JDS ಅಭ್ಯರ್ಥಿ ಆದರೂ ಅಥವಾ BJP ಅಭ್ಯರ್ಥಿ ಆದರೂ ನಮ್ಮ ಸಂಪೂರ್ಣ ಬೆಂಬಲ ಅವ್ರಿಗೆ ಇದ್ದೇ ಇರುತ್ತೆ, ಸಂಪೂರ್ಣ ಬೆಂಬಲ. ಈಗೇನು ನಮ್ಮ ಬಳ್ಳಾರಿ ಜಿಲ್ಲೆಗೆ ಲೋಕಸಭಾ ಚುನಾವಣಾ ಉಸ್ತುವಾರನ್ನಾಗಿ ನೇಮರಾಜ್ ನಾಯಕ್ನವ್ರನ್ನ ಉಸ್ತುವಾರನ್ನಾಗಿ ನೇಮಿಸಿದ್ದಾರೆ. ಅದೇ ರೀತಿ ಸಹ ಉಸ್ತುವಾರಿಯಾಗಿ ಅನಿಲ್ ಲಾಡ್ರು ಮತ್ತು vijayanagara ಜಿಲ್ಲಾ ಅಧ್ಯಕ್ಷರಾದಂಥ ಕೊಟ್ರೇಶಣ್ಣವರು, ಇನ್ನೋರ್ವ ಬಾದಾಮಿ ಮೃತ್ಯುಂಜಯ ಅವರನ್ನ ಸಹ ಉಸ್ತುವಾರಿ ಮತ್ತು ಉಸ್ತುವಾರಿಗಳನ್ನಾಗಿ ನೇಮಕಗೊಂಡಿದ್ದಾರೆ. ಇನ್ನು ಇದೇ ತಿಂಗಳ ಹಂತದೊಳಗೆ JDS ಪಕ್ಷದ ಒಂದು ಬೃಹತ್ ಸಭೆಯನ್ನು ನಾವು ಕುಮಾರಣ್ಣ ಮತ್ತು ನಿಖಿಲ್ ಕುಮಾರಸ್ವಾಮಿಯವರನ್ನು ಕರೆಸಿ ಸಭೆಯನ್ನು ಮತ್ತು BJP ಕೆಲವು ಸ್ಟೇಟ್ ಮುಖಂಡರನ್ನು ಸೇರಿಸಿ ಒಂದು ಸಭೆ ಮಾಡಬೇಕಂತೇಳಿ ನಾವು ನಮ್ಮ ಉದ್ದೇಶ ಆಗಿದೆ. ಬಟ್ ಇದೇ ಮಂತ್ ಒಳಗೆ ನಾವು ಆ ಸಮಾವೇಶವನ್ನು ಮಾಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಬಳ್ಳಾರಿಯಲ್ಲಿ ಅದು ಪದಗ್ರಹಣ ಸಮಾರಂಭ ಮತ್ತು ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆ. ಕುಮಾರಣ್ಣವರು, GT ದೇವೇಗೌಡರು ಪೂರ್ವಭಾವಿ ಸಮಾವೇಶ ಸರ್.
ಪೂರ್ವಭಾವಿ ಸಮಾವೇಶ.
ದಿನಾಂಕ ಇದೇ ಮಂತ್ ಎಂಡಿಂಗ್ ಒಳಗೆ ಅವರು ಸ್ಟೇಟ್ ಒಂದು ಟೈಮಿಂಗ್ಸ್ ತಗೊಂಡು ನಾವು ಡೇಟ್ ಫಿಕ್ಸ್ ಮಾಡಿ ಆ ಕಾರ್ಯಕ್ರಮವನ್ನು ಮಾಡಲು ಸರ್ ಇನ್ನೂ 8 ದಿನ ಐತೆ.
ಇನ್ನು 8 ದಿನ ಐತೆ. ಮೊದಲನೇ ವಾರ
ಈ ತಿಂಗಳು ಮುಗಿದ್ರೊಳಗಾಗಲಿ, ಅಂದ್ರೆ ಮಾರ್ಚ್ ಫಸ್ಟ್ ವೀಕ್ ಆಗಲಿ. ಸರ್, ಅನಿಲ್ ಲಾಡ್ರು ನಮ್ಮ ಪಕ್ಷದಲ್ಲಿ ಸಕ್ರಿಯವಾಗಿದ್ದಾರೆ. ಬೆಂಗಳೂರಿನಲ್ಲಿ ಪ್ರತಿಯೊಂದು ಸಭೆಗೆ
ಅಲ್ಲಲ್ಲ, ಅವರು ಲೋಕಸಭಾ ಚುನಾವಣೆ ನಿಮಿತ್ತ ನಮ್ಮ ಪಕ್ಷದ ಉಸ್ತುವಾರಿ ಆಗಿದ್ದಾರೆ.
ಉಸ್ತುವಾರಿ ಸಹಿತ ಹಾಕಿದ್ದಾರೆ ಅವರು, ಸಹ ಉಸ್ತುವಾರಿಯಾಗಿ
ಇಲ್ಲ, ಇದ್ದಾರೆ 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 ಇದ್ದಾರೆ.
ಸರ್ ಸಕ್ರಿಯವಾಗಿದ್ದಾರೆ. ಬಟ್ ಈಗ ನಾನು ಹೇಳಿದಿನಲ್ಲ, ಹಿಂದೆ ಏನು ನಡೆದಿದೆ ಗೊತ್ತಲ್ಲ, ಈಗಲಿದ್ದ ಹೊಸ ರೂಪು ಈ ಪಕ್ಷಕ್ಕೆ ಒಂದು ಹೊಸ ರೂಪು. ನಮ್ಮ ಮುಖಂಡರು ಬಹಳಷ್ಟು ಜನ ಇದ್ದಾರೆ. ಸೋಮಪ್ಪ ಇರ್ಬೋದು, ಲಕ್ಷ್ಮೀಕಾಂತ್ ರೆಡ್ಡಿ ಇರ್ಬೋದು, ಮತ್ತು ಯಲ್ಲನಗೌಡ ಇರ್ಬೋದು, ನಮ್ಮ ಮುಸ್ಲಿಂ ಅಣ್ಣವರು ಅಮಾನ್ ಅಣ್ಣವರು ಇದ್ದಾರೆ. ಮತ್ತೆ ಈ ಹಿಂದೆ ಪಾರ್ಟಿ ಬಿಟ್ಟಿದ್ದ ಮುಖಂಡರನ್ನೆಲ್ಲರನ್ನ ನಾವು ಒಗ್ಗೂಡಿಸಿ ಬಳ್ಳಾರಿಯಲ್ಲಿ JDS ಒಂದು ಜೆಂಡಾ ಹಾರಿಸ್ಲಿಕ್ಕೆ ರೆಡಿ ಆಗಿದೆ.
ಕೇಂದ್ರದ ಜನಪರ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಎರಡನೇ ಹಂತದ ವಿಕಸಿತ ಸಂಕಲ್ಪ ಭಾರತ ಯಾತ್ರೆಯು ಬಳ್ಳಾರಿ ನಗರದ ಗುಗ್ಗರಹಟ್ಟಿ ಪ್ರದೇಶದಲ್ಲಿ ನಡೆಯಿತು.
ಮಾಡುತ್ತೇವೆ. 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತ ಕುರುಹುಗಳನ್ನು.
ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವ ಕಾರ್ಯದಲ್ಲಿ ಮುಂದಾಗಿರುವ ವಿಕಸಿತ ಸಂಕಲ್ಪ ಭಾರತ ಯಾತ್ರೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಪ್ರತಿಜ್ಞಾವಿಧಿ ಬೋಧನೆ ಹಾಗೂ ವಿವಿಧ ಫಲಾನುಭವಿಗಳಿಗೆ ಚೆಕ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಚಿತ್ರ ಪ್ರದರ್ಶನ ಸಹ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ನ ವ್ಯವಸ್ಥಾಪಕ ಅಧಿಕಾರಿ ಸೋಮನಗೌಡ ಐನಾಪುರ, ಬಿಜೆಪಿಯ ಮಾಜಿ ಶಾಸಕ ಗಾಲಿ ಸೋಮಶೇಖರ್ ರೆಡ್ಡಿ, ಸ್ಥಳೀಯ ನಿವಾಸಿ ಮಲ್ಲಯ್ಯ ಮಾತನಾಡಿದರು.
ಚಿಕ್ಕ ಮಕ್ಕಳಿದ್ದಾಗ ನಾವಿಂತ ಮನೆಗಳಲ್ಲಿ ಇದ್ದಿಲ್ಲ, ನಾವು ಗುಡಿಸಲಲ್ಲಿ ಇದ್ದೀವಿ ಅಂತೇಳಿ ಅವ್ರಿಗೆ ಕಣ್ಣೀರು ಬಂದು, ಅಂದ್ರೆ ಅವ್ರು ಗುಡಿಸಲಲ್ಲಿ ಇರ್ಬೋದು, ಆದ್ರೆ ನನ್ನ ಜನರು ಗುಡಿಸಲಲ್ಲಿ ಇರಬಾರ್ದು, ಅವ್ರು ಕೂಡ ಒಳ್ಳೆ ಮನೆಗಳು ಬೇಕು ಅಂತೇಳಿ ಅವ್ರು ಮನೆಗಳು ಕಟ್ತಾ ಇದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತೇಳಿ ಅವರು ಇದಕ್ಕಿಂತ ಮುಂಚೆ ಸರ್ಕಾರಗಳು ಏನಿದ್ವೋ ಆ ಸರ್ಕಾರಗಳು 2 ಲಕ್ಷ ನಮ್ಗೆ ಕೊಡ್ತಾ ಇದ್ವು ಮನೆ ಕಟ್ಟಲಿಕ್ಕೆ. ಅದನ್ನ ಈಗ 7,70,000 ರೂಪಾಯಿ ಮಾಡಿದ್ದಾರೆ. ಅಂದ್ರೆ ಬಡವರು ಕೂಡ ಚೆನ್ನಾಗಿ ಮನೆ ಕಟ್ಕೋಬೇಕು, RCC ಮನೆ ಕಟ್ಕೋಬೇಕು ಅಂತೇಳಿ ಅವರ ಮನಸ್ಸಿದೆ, ಅವ್ರ ಕನಸು ಕೂಡ ಹಂಗೆ ಇದೆ. ಹಂಗಾಗಿ ಮತ್ತೆ ನಮ್ಮ ಹೆಣ್ಮಕ್ಳು ಹೊಲಿಗೆ ಮೇಲೆ ಕಟ್ಟಿಗೆ ಮೇಲೆ ಇದು ಅಡಿಗೆ ಮಾಡ್ತಾ ಇದ್ರು. ಅದು ಎಷ್ಟು ಡೇಂಜರು ಅಂತಂದ್ರೆ, ಸಿಗರೆಟ್ ಒಬ್ಬ ಮನುಷ್ಯ ಸಿಗರೆಟ್ 32, 36 ಸಿಗರೆಟ್ ಸೇದಿದ್ರೆ ಎಷ್ಟು ಆತಗೆ ಹಾನಿ ಆಗುತ್ತೋ ಹೃದಯಕ್ಕೆ, ಅಷ್ಟೇ ಹಾನಿ ಹೆಣ್ಮಕ್ಳಿಗೆ ಕೂಡ 3 ಹೊತ್ತು ಊಟ ಮಾಡ್ಲಿಕ್ಕೆ ಅಷ್ಟು ಆ ಹೊಗೆ ನಾವು ತಗೊಳ್ಳೋದ್ರಿಂದ ಅಷ್ಟು ಹಾನಿ ಆಗುತ್ತೆ. ಹಂಗಾಗಿ ನನ್ನ ಹೆಣ್ಮಕ್ಳು ಕೂಡ ಆರೋಗ್ಯ ಚೆನ್ನಾಗಿರ್ಬೇಕು, ಅವರು ಕೂಡ ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು ಅಂತ ಉದ್ದೇಶದಿಂದ ನಿಮಗೆ ಉಜ್ವಲ ಯೋಜನೆ ಅಂತೇಳಿ ಗ್ಯಾಸ್ ಸಿಲಿಂಡರ್ಗಳನ್ನ ಕೊಟ್ಟಿದ್ದಾರೆ.
ಉದ್ದೇಶನ ತಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಕೇಂದ್ರ ಸರ್ಕಾರದ ಏನು ಜನಪರ ಯೋಜನೆಗಳಿದೆ ಅವುಗಳನ್ನೆಲ್ಲ ತಮಗೆ ತಲುಪಿಸಬೇಕು ಅನ್ನೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಮತ್ತೆ ಅಡ್ವೊಕೇಟ್ ಆದಂತ ಕೆ ರಮೇಶ್ ಅವರೇ, ನಮ್ಮ ಬ್ರಾಂಚ್ ವ್ಯವಸ್ಥಾಪಕರಾದಂಥ ಕೈಬಲ್ಯ ಕುಮಾರ್ ಅವರೇ, ಮತ್ತೆ ಉಳಿದೆಲ್ಲ ಗಣ್ಯರಿಗೆ, ಮತ್ತೆ ಇಲ್ಲಿ ನೆರೆದಿರುವಂತಹ ಗುಗ್ಗರಟ್ಟಿಯ ಎಲ್ಲ ನಾಗರಿಕ ತಾರೀಕುವರೆಗೆ ನಮ್ಮ ಜಿಲ್ಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ 100 ಕಾರ್ಯಕ್ರಮ ಮತ್ತೆ ಪಟ್ಟಣದ ಮಟ್ಟದಲ್ಲಿ 25 ಕಾರ್ಯಕ್ರಮನ ಮಾಡಿದ್ವಿ. ಕಾರ್ಯಕ್ರಮ ತಮ್ಮ ಏರಿಯಾದಲ್ಲಿ ಮಾಡ್ತಾ ಇದ್ದೇವೆ. ಏನು ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳಿದೆ, ಅದರಲ್ಲಿ KCC ಆಗ್ಬೋದು. KCC ಅಂದ್ರೆ ಬೆಳೆ ತಮ್ಗೆಲ್ಲ ಗೊತ್ತಿರೋ ಹಂಗೆ ನೆಕ್ಸ್ಟ್ PM Svanidhi ನಮ್ಮ ballari ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ ರಾಜ್ಯದಲ್ಲಿ. PM Svanidhi implementation ಅಲ್ಲಿ ನಮ್ಮ ನಲ್ನ CRPಗಳ ಸಹಕಾರ, ಬ್ಯಾಂಕ್ ಮ್ಯಾನೇಜರ್ಗಳ ಸಹಕಾರದಿಂದ ಎಲ್ಲರಿಗೂ ಲೋನ್ ನಮ್ಮ ಟಾರ್ಗೆಟ್ ಮೀರಿ ಲೋನ್ ಕೊಟ್ಟಿದೆ. ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ರೀಪೇ ಮಾಡ್ತಾ ಇದ್ದಾರೆ. ಕಾಲ ಕಾಲಕ್ಕೆ ನಮ್ಮ DC ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿಯಲ್ಲಿ ನಮ್ಮನ್ನ ರಿವ್ಯೂ ಮಾಡಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡ್ಲಿಕ್ಕೆ ಸಹಕಾರ ಮಾಡಿದ್ದಾರೆ. ತಾವು ಕೂಡ ತಗೊಂಡಿರೋ ಅಮೌಂಟ್ ನ ಸರಿಯಾಗಿ ರೀಪೇ ಮಾಡಿದ್ರೆ ಮೊದಲನೇ ಹಂತದಲ್ಲಿ 10,000, ಎರಡನೇ ಹಂತದಲ್ಲಿ 20,000, ಅದೇ ರೀತಿ 10,000 ಮೊದಲನೇ ಹಂತವಾಗಿ ಕೊಡ್ತೇವೆ. ತಾವು ಮುನ್ಸಿಪಾಲ್ಟಿಲಿ ಹೋಗಿ LOR ಅಥವಾ ಲೈಸೆನ್ಸ್ ತಗೊಂಡು ಬ್ಯಾಂಕಿಗೆ ಅರ್ಜಿ ಬರುತ್ತೆ ಆನ್ಲೈನ್ ಅಲ್ಲೇನೆ 10,000 ಲೋನ್ ಕೊಡ್ತೇವೆ. ಅದನ್ನ ಸರಿಯಾಗಿ ನೀವು ಮರುಪಾವತಿ ಮಾಡಿದ್ರೆ ಸಿಬಿಲ್ ಕೂಡ ಇಂಪ್ರೂವ್ ಆಗುತ್ತೆ. ಅದರ ಜೊತೆಲಿ ನಾವು ಕಂಪ್ಯೂಟರ್ ಅಲ್ಲೇ ತಮ್ಮ ಅಪ್ಲಿಕೇಶನ್ ಮೂವ್ ಆಗೋದ್ರಿಂದ ಎರಡನೇ ಹಂತಕ್ಕೆ ಬ್ಯಾಂಕ್ನವ್ರು ಕರೆದು 20,000 ಲೋನ್ ಕೊಡ್ತಾರೆ. ಅದನ್ನು ಕೂಡ ತಾವು ಸರಿಯಾಗಿ ಮರುಪಾವತಿ ಮಾಡಿದ್ರೆ ಟೈಮಿಗೆ ಆವಾಗ 50,000 ಎಲಿಜಿಬಲ್ ಆಗ್ತೀರಿ. ಆ ಹಂತನೂ ಮೀರಿದ್ರು ಕೂಡ ನಾಳೆ ಮುದ್ರಾ ಏನು ನಮ್ಮ ಡಿಸ್ಕಸ್ ಮಾಡಿದೆ ಅದರಲ್ಲಿ ಎಲಿಜಿಬಲ್ ಆಗ್ತೀರಿ.
ಈ ಸ್ಟೇಜ್ ಮೇಲೆ ಕರ್ತಾರೆ ಅಂತ ಅನ್ಕೊಂಡಿಲ್ಲ. ಇಷ್ಟು ಜನದಲ್ಲಿ ಅಟಲ್ ಪೆನ್ಷನ್ ಯೋಜನೆ APY Atal pension ಯೋಜನೆ ಮಾಡಿಸಿರ್ತಂತವನು ನಂತರ ನೀವೆಲ್ಲ ಮಾಡಿಸಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನನ್ನ ವಯಸ್ಸು ಈಗ 33 ವರ್ಷ. ನನಗೆ 29 ವರ್ಷ ವಯಸ್ಸಿದ್ದಲ್ಲಿ ನಾನು ಅಟಲ್ ಪೆನ್ಷನ್ ಯೋಜನೆ ಅಮೌಂಟ್ ಕಟ್ಟಿದ್ದೀನಿ. ಎಷ್ಟು? 529 529 ರೂಪಾಯಿ. ಅದು ಎಷ್ಟು ತನಕ ಕಟ್ಟಬೇಕು ನಾನು? ನನಗೆ 60 ವರ್ಷ ಆಗೋ ತನಕ ಅಮೌಂಟನ್ನು ಕಟ್ಟಬೇಕು ನಾನೀಗ. 60 ವರ್ಷ ಆದ ಮೇಲೆ ನನಗೆ ಪ್ರತಿ ತಿಂಗಳು 5,000 ರೂಪಾಯಿ ಬರುತ್ತೆ. ಆದ್ಮೇಲೆ ನಾನು ತೀರ್ಕೊಂಡ ಮೇಲೆ ನನ್ನ ವೈಫು, ನಾಮಿನಿ ಆದಂತಹ ವೈಫಿಗೆ ಅದೇ ಅಮೌಂಟ್ ಕಂಟಿನ್ಯೂ ಆಗುತ್ತೆ.
ಕೆ ಮಲ್ಲಯ್ಯ ಗುಗ್ಗರಟ್ಟಿ. ನಾನು ಒಂದು ಲೋನ್ ತಗೊಂಡಿದ್ದೀನಿ, ಇಲ್ಲಿ ಇಟ್ಟಿನ ಚಿನ್ನ ಇಟ್ಟಿದ್ದೀನಿ. ನಮ್ಮ ಇದರಲ್ಲಿ ಲೋನ್ ಕೊಟ್ಟಿದ್ದಾರೆ ಇವರು ನಮಗೆ ಬ್ಯಾಂಕ್ನಲ್ಲಿ. ನನಗೆ ಬೇಸತ್ತಲ್ಲಿ.
Ballari ಜಿಲ್ಲೆ ಜೆಡಿಎಸ್ ಕಚೇರಿಯಲ್ಲಿ ನೂತನ ಜಿಲ್ಲಾಧ್ಯಕ್ಷರಾಗಿ ಮೀನಳ್ಳಿ ತಾಯಣ್ಣ ಅಧಿಕಾರ ವಹಿಸಿಕೊಂಡರು.
ವರಪ್ರಸಾದ ಸಿದ್ಧಿರಸ್ತು.
Ballari ನಗರದ ಜೆಡಿಎಸ್ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪದಗ್ರಹಣ ಸಮಾರಂಭದಲ್ಲಿ ಮೀನಳ್ಳಿ ತಾಯಣ್ಣ ಅವರು ಜೆಡಿಎಸ್ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡರು. ಜೆಡಿಎಸ್ ಕಚೇರಿಯಲ್ಲಿಯೇ ವಿಶೇಷ ಪೂಜೆ ಸಲ್ಲಿಸಿ ನಂತರ ಜಿಲ್ಲಾಧ್ಯಕ್ಷರ ಕುರ್ಚಿಗೆ ನಮಸ್ಕಾರ ಮಾಡುವ ಮೂಲಕ ಪದಗ್ರಹಣ ಮಾಡಿದರು. ಇದೇ ವೇಳೆ ಪುರೋಹಿತರಿಂದ ಜೆಡಿಎಸ್ ಬಾವುಟ ಸ್ವೀಕರಿಸುವ ಮೂಲಕ ಅಧಿಕೃತವಾಗಿ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡರು. ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ಶ್ರೀ ಶ್ರೀನಿವಾಸ ದೇವಸ್ಥಾನದಲ್ಲಿ ಶ್ರೀನಿವಾಸ ಸೇವಾ ಟ್ರಸ್ಟ್ ವತಿಯಿಂದ 37ನೇ ವರ್ಷದ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ಶ್ರೀ ಶ್ರೀನಿವಾಸ ದೇವಸ್ಥಾನದಲ್ಲಿ ಶ್ರೀನಿವಾಸ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ 37ನೇ ವರ್ಷದ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬೆಳಿಗ್ಗೆಯಿಂದಲೇ ಶ್ರೀನಿವಾಸನಿಗೆ ವಿವಿಧ ಪೂಜಾ ಕಾರ್ಯಕ್ರಮಗಳು ನೆರವೇರಿದ್ದು ವಿಶೇಷ ಅಲಂಕಾರ ಮಾಡಲಾಗಿತ್ತು.
ಅಂತೆಯೇ ಶ್ರೀನಿವಾಸ ದೇವಸ್ಥಾನದ ಹಿಂಭಾಗದಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ 26 ಜೋಡಿಗಳು ಹೊಸ ದಾಂಪತ್ಯಕ್ಕೆ ಕಾಲಿರಿಸಿದರು. ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸಿದ್ದ 2000ಕ್ಕೂ ಹೆಚ್ಚು ಜನರಿಗೆ ಅಚ್ಚುಕಟ್ಟಾದ ಊಟೋಪಚಾರದ ವ್ಯವಸ್ಥೆಯನ್ನು ಸಹ ಸಂಘಟಕರು ಆಯೋಜಿಸಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಆರ್ಜಿ ರಸ್ತೆಯಲ್ಲಿನ ಮರ್ಲಾನಹಳ್ಳಿಯ ಆಂಜನೇಯ ದೇವಸ್ಥಾನದಲ್ಲಿ ಬೆಳಿಗ್ಗೆ ಗಂಗೆ ಸ್ಥಳಕ್ಕೆ ಸಂಬಂಧಿಸಿದ ಪೂಜಾದಿ ಕಾರ್ಯಕ್ರಮಗಳನ್ನು ಜರುಗಿದವು. ಇದೇ ವೇಳೆ ವಿವಿಧ ಭಜಂತ್ರಿ, ವಾದ್ಯಮೇಳ, ಡೊಳ್ಳು ಕುಣಿತ, ವೀರಗಾಸೆ ಹಾಗೂ ಪೂರ್ಣಕುಂಭ ಕಳಸದೊಂದಿಗೆ ಮೂರ್ತಿ ಮೆರವಣಿಗೆ ನಡೆಯಿತು. ಕಲ್ಪತರು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಫೆಬ್ರವರಿ 24ರ ಶನಿವಾರ ಮತ್ತು ಫೆಬ್ರವರಿ 25ರ ಭಾನುವಾರಗಳಂದು 2 ದಿನಗಳ ಸಾಂಸ್ಕೃತಿಕ ಹಬ್ಬವನ್ನು ಆಯೋಜಿಸಲಾಗಿದೆ ಎಂದು ಕರುನಾಡ ವಿಜಯ ಸೇನೆಯ ರಾಜ್ಯಾಧ್ಯಕ್ಷ HN Deepak ತಿಳಿಸಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರುನಾಡ ವಿಜಯ ಸೇನೆಯ ರಾಜ್ಯಾಧ್ಯಕ್ಷ HN Deepak, ಸಾಂಸ್ಕೃತಿಕ ಹಬ್ಬದ ಅಂಗವಾಗಿ ಖ್ಯಾತ ಗಾಯಕರು, ಕಲಾವಿದರಿಂದ ನೃತ್ಯ, ಗಾಯನ, ಸಂಗೀತ ಪರಿಕರಗಳ ವಾದನದ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಹಿರಿಯ ನಾಗರಿಕರಿಗೆ ಕಲ್ಪತರು ಶ್ರೀ ಪ್ರಶಸ್ತಿ ನೀಡಿ ಸನ್ಮಾನಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತುಮಕೂರು ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರಲ್ಲದೆ ಇನ್ನಿತರೆ ಮಾಹಿತಿಯನ್ನ ತಿಳಿಸಿದರು.
24ನೇ ತಾರೀಕು ನಮ್ಮ ತುಮಕೂರಿನ ಪ್ರತಿಭೆ ಕಂಬದ ರಂಗಯ್ಯ ಇವರು ಏನು ZTV ಸರಿಗಮಪದಲ್ಲಿ ತಂಡ ಇತ್ತು, ಕಲಾವಿದರ ತಂಡ ಸಂಪೂರ್ಣವಾಗಿ ಅವರ ತಂಡ ಅವತ್ತಿನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಅದ್ರ ಜೊತೆಯಲ್ಲಿ ಕನ್ನಡದ ಖ್ಯಾತಿಯ ರ್ಯಾಪ್ ಹಾಡುಗಾರ ಅಲೋಕ್ ರವರು, ಆಲೋಕೆ ಅಂತ ಅವರು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತೆ ಕಾಮಿಡಿ ಕಿಲಾಡಿಗಳು ಏನು ಒಂದು ಹಾಸ್ಯಭರಿತವಾದಂತ ಕಲಾವಿದರುಗಳು, ಅವ್ರದ್ದು ಸಹ ಕಾರ್ಯಕ್ರಮ ಇದೆ ಮೊದಲನೇ ದಿನ. 5:30ಯಿಂದ ಪೊಲೀಸ್ ಇಲಾಖೆ ನಮ್ಗೆ 11 ಗಂಟೆವರೆಗೂ ಟೈಮ್ ಕೊಟ್ಟಿದೆ. ರಿಕ್ವೆಸ್ಟ್ ಮಾಡಿದೀವಿ, ಒಂದು ಅರ್ಧ ಗಂಟೆ ಜಾಸ್ತಿ ಸಮಯಾವಕಾಶ ಕೊಡಿ ಅಂತ. ಕೊಟ್ರೆ 11:30ವರೆಗೂ ಮಾಡ್ತೀವಣ್ಣ, ಇಲ್ಲ ಅಂದ್ರೆ 11 ಗಂಟೆಗೆ ನಿಲ್ಲಿಸ್ಬೇಕಾಗುತ್ತೆ. ನಾಗರಾಜ್ ಅವರು ಸಹ ಪ್ರಮುಖ ಗಾಯಕಿಯಾಗಿ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಶಿವಾನಿ, ಅಂಕಿತಾ ಕುಂಡು, ಮತ್ತೆ ಜಾನಪದದಲ್ಲಿ ವಿಶೇಷವಾಗಿ ಇಬ್ರು ಕಲಾವಿದರು ಬರ್ತಾ ಇದ್ದಾರೆ. ಕಡಬಗೆರೆ ಮುನ್ರಾಜ್ ಅವರು, ಅವರ ತಂಡ. ಅಲ್ಲಿ ಏನಂದ್ರೆ ವಿಶೇಷವಾಗಿ ಡೊಳ್ಳು, ತಮಟೆ ಎಲ್ಲ ಇರುತ್ತೆ. ಆ ವಾದ್ಯಗಳಿಗೆ ಹಾಡುಗಳನ್ನ ಮಾಡುವಂತ ಕಾರ್ಯಕ್ರಮ ಒಂದು ವಿಶೇಷವಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಮತ್ತೆ ಎರಡನೇ ದಿನ ಅದು ಮೊದಲನೇ ದಿನದಲ್ಲಿ ನಮ್ಮ ಜಿಲ್ಲೆಯ ಕೆಲವು ಹಿರಿಯ ನಾಯಕರುಗಳನ್ನ ಖ್ಯಾತ ದಕ್ಷಿಣ ಭಾರತದ ಖ್ಯಾತ ಗಾಯಕರಾದಂತಹ ವಿಜಯ್ ಪ್ರಕಾಶ್ ಮತ್ತು ಅವರ ತಂಡ ಎರಡನೇ ದಿನ ಅವ್ರ ಜೊತೆ ಅನುರಾಧ ಭಟ್, ಅನುಪಮ ಭಟ್ ಅವರು, ಅನೇಕ ಕಲಾವಿದರುಗಳು ಅವ್ರ ಜೊತೆ ಅವತ್ತಿನ ಇದರಲ್ಲಿ ಇರ್ತಾರೆ. ಮತ್ತೆ ನೃತ್ಯಗಾರರು. ಒಟ್ಟು 2 ದಿನಗಳ ಈ ಕಾರ್ಯಕ್ರಮ. ನಾವು ತುಮಕೂರಿನ ಜನತೆಯಲ್ಲಿ ಮನವಿ ಮಾಡ್ಕೊಳೋದು, ಇಂಥ ಒಳ್ಳೆಯ 2 ದಿನಗಳ ಕಾರ್ಯಕ್ರಮ ಇದೆ, ದಯಮಾಡಿ ಇದನ್ನ ಬಂದು ನೀವು ಇದನ್ನ ನೋಡ್ಬೇಕು. ಒಳ್ಳೆ ಕಾರ್ಯಕ್ರಮ ನಮ್ಮೆಲ್ಲರಿಗೂ ಹಾರೈಸ್ಬೇಕು ಅಂತ ಪತ್ರಿಕೆಗಳ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತೆ ನಾನು ಎಲ್ಲಾ ಪತ್ರಕರ್ತರು ಇಲ್ಲೇ ಇದ್ದೀರಾ, ನಿಮ್ದೊಂದು ಅನುಮತಿ ತೆಗೆದುಕೊಂಡು ಏನು ತುಮಕೂರು ಜಿಲ್ಲಾ ಪತ್ರಕರ್ತರ ಸಂಘದ ನಾವು ಅದಕ್ಕೆ ಮೀಡಿಯಾ ಪಾರ್ಟ್ನರ್ ಆಗಿ ಮಾಡ್ಕೊಬೇಕು ಅಂತ ನನ್ನ ಅಧ್ಯಕ್ಷ doctor M Sudeep Kumar, Shankar S, Somashekar S, Tanuj Kumar, R Ranjan. 24 ಮತ್ತು 25ನೇ ತಾರೀಕು ಇದೇ ತಿಂಗಳು ಹೈಸ್ಕೂಲ್ ಮೈದಾನದಲ್ಲಿ ಜಿಲ್ಲಾ ಸಾಂಸ್ಕೃತಿಕ ಹಬ್ಬ ಅಂತ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ. 2 ದಿನಗಳ ಈ ಕಾರ್ಯಕ್ರಮದಲ್ಲಿ ಅನೇಕ ವಿಶೇಷ ಗಾಯಕರು, ಕಲಾವಿದರು, ನೃತ್ಯಗಾರರು, ಜಾನಪದ ತಂಡ ಮತ್ತು ಈ ಕಾರ್ಯಕ್ರಮದಲ್ಲಿ ತುಮಕೂರಿನ ಕೆಲವು ಹಿರಿಯರಿಗೆ ಕಲ್ಪತರು ಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ತುಮಕೂರಿನ ಸಂಸದರು ಅವ್ರಿಗೆ ಈ ಸಂದರ್ಭದಲ್ಲಿ ರಾಜಕೀಯ ಚುನಾವಣೆಯಿಂದ ನಿವೃತ್ತಿ ಹೊಂದ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಅಲ್ಲಿ ಅಭಿನಂದನೆ ಸಲ್ಲಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.